ಓಕೆ.
ಸರ್ ನಮಸ್ಕಾರ. ಸರ್, ನಮ್ಮ ಹೆಸರು ಮಹೇಶ್ ಅಂತೇಳಿ. ಎಳ್ಳುಪುರ 7ನೇ ವಾರ್ಡಲ್ಲಿ ಜನಧ್ವನಿ ವೇದಿಕೆ ಅಂತ ತೆಂಗಿನ ಮರ, ತೆಂಗಿನ ತೋಟ ಗುರುತಿಗೆ ಇಂಡಿಪೆಂಡೆಂಟ್ ಆಗಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದೀನಿ ಸರ್. ನಮ್ಮದು ಇಷ್ಟೇ ಸರ್ ಉದ್ದೇಶ, ಕಾರ್ಮಿಕರಿಗೆ, ಬಡವರಿಗೆ, ಕೂಲಿ ಕೆಲಸ ಇಲ್ಲದವ್ರಿಗೆ. ಆಮೇಲೆ ಸರ್, ಇಲ್ಲಿ ಸ್ಥಳೀಯವಾಗಿ ಸರ್ ಕಾರ್ಖಾನೆಯವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಸ್ಥಳೀಯರು ಉದ್ಯೋಗ ಕೊಡ್ತಾ ಇಲ್ಲ. ಅವ್ರು ಉದ್ಯೋಗ ಕೊಡ್ಬೇಕು ಸರ್. ಯಾಕಂದರೆ ಸ್ಥಳೀಯರ ಭೂಮಿ ಬೇಕು, ಸ್ಥಳೀಯರ ನೀರು ಬೇಕು. ಈಗ ಸ್ಥಳೀಯರು ಉದ್ಯೋಗ ಕೊಟ್ಟಿಲ್ಲ ಹೆಂಗೆ ಸರ್? ಈಗ ಯಾರೋ ಒಬ್ರು ಮಾಡಿದ ತಪ್ಪು ಎಲ್ಲರನ್ನೂ ದೂರಬಾರ್ದು. ಸ್ಥಳೀಯರಿಗೂ ಉದ್ಯೋಗ ಅವಕಾಶ ಕೊಡಬೇಕು, ಕೂಲಿ ಕಾರ್ಮಿಕರು ಅವಕಾಶ ಕೊಡಬೇಕು, ಭ್ರಷ್ಟಾಚಾರ ಮುಕ್ತ ಆಡಳಿತಕ್ಕೆ ಸಹಕಾರ ಕೊಡಬೇಕು. ಇಷ್ಟೇ ಸರ್ ನಮ್ಮದು ಇರೋದು. ಸರ್, ಎಲ್ಲ ನೋಡಿ ನಮ್ಗೆ ಸಾಕಾಯ್ತು ಸರ್. ಈಗ ಒಂದು ಪಂಚಾಯತಿಗೆ ಹೋದರೆ ಹೆವಿ ಭ್ರಷ್ಟಾಚಾರ. ಒಂದು ಜನ ಪ್ರಮಾಣ ಪತ್ರ ತೊಗೊಳಕ್ಕೂ ಒದ್ದಾಡಬೇಕು ಮನುಷ್ಯರಲ್ಲಿ ಹೋಗ್ಬಿಟ್ಟು. ಒಂದು ಆಧಾರ್ ಕಾರ್ಡ್ ಮಾಡ್ಸೋಕ್ಕೆ, ರೇಷನ್ ಕಾರ್ಡ್ ಮಾಡ್ಸೋಕ್ಕೆ, ಸಣ್ಣ ಪುಟ್ಟ ಕೆಲಸಗಳು ಆಗ್ತಾ ಇಲ್ಲ ಸರ್ ಅಲ್ಲಿ.
ನೀವು ಮತಯಾಚನೆ ಮಾಡಕ್ ಹೋದಾಗ ನಿಮ್ಮ ಹತ್ರ ಜನರು ಈ ಸಮಸ್ಯೆ ಎಲ್ಲ ಹೇಳ್ಕೊತಾ ಇದ್ದಾರಾ ಸರ್?
ಹಿಂಗಾಗಿ ಹೇಳ್ತಾ ಇದ್ದಾರೆ ಮೇಡಮ್ ಅವರೇ, ಪ್ರತಿಯೊಬ್ಬರು ಹೇಳ್ತಾರೆ ಸರ್. ಇಲ್ಲ ಸರ್, ಹೋದ ಸಲ ಕ್ಯಾಂಡಿಡೇಟ್ ಸರ್ ಅವರು ನಮಗೊಂದು ಡೆತ್ ಸರ್ಟಿಫಿಕೇಟ್ ಕೊಡಿಸಿಲ್ಲ ಸರ್, ಒಂದು ಆಧಾರ್ ಕಾರ್ಡ್ ಮಾಡಿಸಿಲ್ಲ ಸರ್ ಅವರು ಅಂತ ನಮಗೆಲ್ಲ ಹೇಳ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್
ಆಮೇಲೆ ಅವ್ರು ಕ್ಯಾಶ್ ಇನ್ಕಮ್ ಕೂಡ ಮಾಡ್ತಾ ಇಲ್ಲ ಮಹೇಶ್ ಅಣ್ಣ, ಕೊಟ್ಟು ಇಷ್ಟು ದಿನ ಆಯಿತು ಇವ್ರು ಮಾಡಲಿಲ್ಲ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ನೋಡಪ್ಪ, ನಾನು ಯಾರ ಬಗ್ಗೆ ದೂರ ಅಲ್ಲ, ಎಲ್ಲ ನಮ್ಮ ಅಣ್ಣ ತಮ್ಮಂದಿರೇ ಇರೋದು, ಅವರೆಲ್ಲ ನಮ್ಮ ಅಣ್ಣ ತಮ್ಮಂದಿರೇ. ನಾವು ಯಾರಿಗಾದ್ರೂ ಖುಷಿನೇ ಎಲ್ಲ.
ಹ್ಮ್ ಹ್ಮ್
ಇದು ಇದು ನಮ್ಮ ಅಣ್ಣ, ಇದು ಚುನಾವಣೆ ಇವತ್ತು ಇರುತ್ತೆ, ನಾಳೆ ಹೋಗುತ್ತೆ ಸರ್.
ಹೌದು.
ಎಲ್ಲ ನಮ್ಮ ಅಣ್ಣ ತಮ್ಮಂದಿರೇ, ಎಲ್ಲರೂ ಖುಷಿ ಖುಷಿಯಾಗಿ ಎಲೆಕ್ಷನ್ ಮಾಡೋಣ.
ಹ್ಮ್ ಹ್ಮ್
ಸಾಮಾಜಿಕ ಯಾರಿಗೂ ಯಾರಿಗೂ ನಾವು ಎಲ್ರಿಗೂ ಒಂದು ಮಾದರಿ ಆಗೋಣ.
ಹ್ಮ್ ಹ್ಮ್
ನಾವೆಲ್ಲ ಕೈ ಮುಗಿದು ಮತದಾರ, ನಾವೆಲ್ಲ ಕೈ ಮುಗಿದು ಕೇಳೋಣ, ಯಾವುದೇ ಗೊಂದಲ ಮಾಡೋದು ಬೇಡ.
ಹ್ಮ್
ಮತದಾರ ಕೈ ಮುಗಿದು ಕೇಳ್ಕೊಂಡು ಅವರ ಋಣದಲ್ಲಿ ಇದೆ, ಅದು ಓಟ್ ಬರುತ್ತೆ, ಎಲ್ಲ ಮಾಡ್ಕೊಂಡು ಓಟ್ ಮಾಡೋಣ. ಇದು ಒಂದು ಚುನಾವಣೆ ಒಂದು ಹಬ್ಬ, ಎಲ್ಲರೂ ಸೇರಿ ಹಬ್ಬ ಮಾಡೋಣ ಹೊರತು ಇದು ಯಾರು ಗಲಾಟೆ ಬೇಡ. ಆರಾಮಾಗಿ ಎಲ್ಲರೂ ಖುಷಿ ಖುಷಿ ಅಂತ ಮಾಡುವ.
ಸರ್,
ಸರ್, ಇಲ್ಲಿ ಪಕ್ಷದ ವತಿಯಿಂದನೂ ಕ್ಯಾಂಡಿಡೇಟ್ಗಳಿದ್ದಾರೆ, ಬಟ್ ತಾವು ಇಂಡಿಪೆಂಡ್ ಆಗಿ ನಿಂತ್ಕೊಂಡಿರೋದಕ್ಕೆ, ಇಂಡಿಪೆಂಡ್ ಆಗಿ ತಾವು ನಿಂತ್ಕೊಂಡಿದ್ದೀರಲ್ಲ, ಆ ವಾರ್ಡಿಗೆ ನಿಮ್ಮ ಕೊಡುಗೆ ಏನಿದೆ ಸರ್?
ಹೌದು ಮೇಡಮ್. ಮೇಡಮ್, ನಮ್ಮ ಕೊಡುಗೆ ಮೇಡಮ್ ಅವರೇ, ನಾವು ಇಲ್ಲೇ ತುಂಬ ಜನಕ್ಕೆ ಮೇಡಮ್ ಅವರೇ ಆಧಾರ್ ಕಾರ್ಡ್ ಮಾಡಿಸ್ಕೊಟ್ಟಿದ್ದೇವೆ, ವೋಟರ್ ID ಮಾಡಿಸ್ಕೊಟ್ಟಿದ್ದೇವೆ, ಆಮೇಲೆ ಅವ್ರಿಗೆ ರೇಷನ್ ಕಾರ್ಡ್ ಮಾಡಿಸ್ಕೊಟ್ಟಿದ್ದೇವೆ, ಖಾತೆಗಳು ಮಾಡಿಸ್ಕೊಟ್ಟಿದ್ದೇವೆ. ಆಮೇಲೆ ಮೇಡಮ್ ಅವರೇ ತುಂಬ ಹೋರಾಟ ಮಾಡಿ ಅರಳಿ ಗುಡದಳ್ಳಿಲಿ 10 ಎಕರೆ ಜಮೀನು ಮೇಡಮ್ ಅವರೇ ಭೂ ಕಬಳಿಕೆ ಆಗಿತ್ತು. ನಾವು ಎಲ್ಲ ವೇದಿಕೆ ಅಂತ ಹೋಗಿ ಹೋರಾಡಿ ಆ ಜಾಗ ಉಳಿಸ್ಕೊಟ್ಟಿದ್ದೇವೆ, ಹಕ್ಕುಪತ್ರ ಕೊಡಿಸಿದ್ದೇವೆ.
ಸರ್ವೆ ನಂಬರ್ ಏನು ಸರ್?
ಸರಿ, ಯಾರು 57 ಮೇಡಮ್ ಅವರೇ, ಅದಕ್ಕೆ ಹಕ್ಕುಪತ್ರ ಕೊಡಿಸಿದ್ದೇವೆ.
57.
ಅಲ್ಲಿ ಜನಗಳು ಅಲ್ಲಿ ಗುಡಿಸ್ಲಕ್ಕೆ ಇಲ್ಲಿ ಅರಳಿ ಗುಡದಳ್ಳಿ ಮೇಡಮ್ ಅವರೇ ಬಡ ಜನ ಎಲ್ಲ ಗುಡಿಸ್ಲಕ್ಕೊಂಡಿದ್ರು, ಎಷ್ಟೋ ವರ್ಷ ವಾಸ ಆಗಿದೆ, ಅವರಿಗೆ ಜಾಗ ಹಕ್ಕುಪತ್ರ ಇರಲಿಲ್ಲ. ನಾವು ಹೋರಾಟ ಮಾಡಿ ಅಲ್ಲಿ ಹಕ್ಕುಪತ್ರ ಕೊಡಿಸಿದ್ದೇವೆ ಎಲ್ಲರಿಗೂ.
ನಾರ್ಸ್ ಕಳ್ಸಿದ್ರೆ ಇದಕ್ಕೆಲ್ಲ ಮೊದಲನೇ ಆದ್ಯತೆ, ಇಷ್ಟೆಲ್ಲ ಸಮಸ್ಯೆಗಳಿದೆಯಲ್ಲ, ಯಾವುದಕ್ಕೆ ಹೆಚ್ಚಿನ ರೀತಿ ಆದ್ಯತೆ ಕೊಡ್ತೀರಾ ಸರ್?
ಸರ್, ಏನು ಗೊತ್ತಾ ಸರ್, ಇಲ್ಲಿ ಸ್ಥಳೀಯವಾಗಿ ಜನಗಳು ಭಯಮುಕ್ತವಾಗಿ ಓಡಾಡಬೇಕು. ಆಮೇಲೆ ರಸ್ತೆಗಳು ಸರಿ ಇಲ್ಲ ನೋಡಿ, ನಮ್ಮ ಲೇಔಟ್ ನೋಡಿ, ರಸ್ತೆಗಳು ಹೆಂಗಿದೆ ನೋಡಿ, ಎಷ್ಟು ಕಷ್ಟ ಇದೆ, ಚರಂಡಿಗಳು ಇಲ್ಲ ಸರ್.
ಹೌದು ಹೌದು ಹೌದು.
ಮಳೆ ಬಂದರೆ ನೀರು ಫುಲ್ ತುಂಬ್ಕೊಳುತ್ತೆ. ಹಿಂಗಾಗಿ ಮೂಲಭೂತ ಸೌಕರ್ಯ ಮತ್ತು ಭ್ರಷ್ಟಾಚಾರ ಮುಕ್ತ ಆಡಳಿತ ಆಗ್ಬೇಕು ಸರ್ ನಮಗೆ. ಈಗ ಒಬ್ಬ ಯಾವುದೇ ವ್ಯಕ್ತಿ ಪಂಚಾಯತಿಗೆ ಅವನೇ ಹೋಗಿ ಕೆಲಸ ಮಾಡ್ಸ್ಕೊಂಡು ಬರಂಗಿರ್ಬೇಕು. ನಾವು ಹೋಗಿ ಅವ್ರು ಹೇಳೋರು ಹೇಳೋರು ಕೆಲಸ ಮಾಡೋದು ಬೇಡ, ಆ ವ್ಯಕ್ತಿನೇ ನೇರವಾಗಿ ಹೋಗಿ ಕೆಲಸ ಮಾಡ್ಸ್ಕೊಂಡಿರ್ಬೇಕು. ಆ ಥರ ಆಡಳಿತ ಆಗ್ಬೇಕು ಸರ್ ಅಲ್ಲಿ.
ಈಗ ಮತದಾನದ ಬಗ್ಗೆ ಒಂದು ಜಾಗೃತಿ ಮೂಡಿಸಿ ಸರ್. ಮತ ಮಾರಾಟ ಅಲ್ಲ, ಮಾರಾಟ ಮಾಡಬಾರ್ದು, ಸಂವಿಧಾನದ ಹಕ್ಕು ಅನ್ನೋದಕ್ಕೆ ಒಂದು ಅದೊಂದು ಅರಿವು ಮೂಡಿಸಿ ಸರ್.
ಹೌದು ಸರ್, ಆ್ಯಕ್ಚುಲಿ ಸರ್, ಮತದಾನ ಸರ್, ಇವತ್ತು ನಾವೇನಾದ್ರು ಮತದಾನ ಯಾರು ಜನ ಏನಾದ್ರು ದುಡ್ಡು ತೊಗೊಂಡು ಓಟ್ ಹಾಕಿದ್ರೆ ಸರ್, ಈಗ ನೆಕ್ಸ್ಟ್ ಅವ್ರು ಕ್ಯಾಂಡಿಡೇಟ್ ಕೆಲಸ ಮಾಡ್ಕೊಳಕ್ಕಾಗಲ್ಲ. ನಾವು ಇಷ್ಟೇ ಹೇಳೋದು, ಮತದಾನ ಯಾರು ಮಾರ್ಕೋಬೇಡಿ. ಎಲ್ಲರೂ ಈಗ ನಿಮ್ಮ ಕೆಲಸ ಆಗಿಲ್ವಾ, ನಮ್ಮ ಎದೆ ಹಿಡಿದು ಕೇಳಿ, ಕೆಲಸ ಮಾಡಿದ ನೀನು ದುಡ್ಡು ತೊಗೊಂಡಿಲ್ಲ, ನಾವು ಹಂಗೆ ಓಟ್ ಹಾಕಿದ್ದೀವಿ ನಿನಗೆ ಅಂತ ನಮ್ಮ ಎದೆ ಹೊಡೆದು ಹೇಳಿ ಕೆಲಸ ಮಾಡ್ತೀವಿ ನಾವು. ಗಿಫ್ಟ್ಗಳಿಗೆ ಒಳಗಾಗಬೇಡಿ, ನ್ಯಾಯಮುಕ್ತ ಹೋರಾಟ ಮಾಡ್ಸೋಣ, ಎಲ್ಲರಿಗೂ ಒಂದು ಮತ, ಎಲ್ಲರಿಗೂ ಒಂದು ನ್ಯಾಯ ಕೊಡ್ಸೋಣ. ನಮ್ಮ ಜನ ಬೆಂಬಲ ಬೇಕು. ಕಾರ್ಮಿಕರು, ಬಡವರು, ಕೂಲಿ ಕಾರ್ಮಿಕರು, ನೋಡಿ ನಮ್ಮಂಥವ್ರು ಒಂದು ಅವಕಾಶ ಕೊಡಿ ಹೊಸಬರಿಗೆ, ನಮಗೊಂದು ನಿಮ್ಮ ಸೇವೆ ಮಾಡೋಕ್ಕೆ ಒಂದು ದಾರಿ ಮಾಡಿಕೊಡಿ. ಮತದಾರ ಎಲ್ಲರೂ ಹೊಸ ಮುಖ ಬೇಕು ಅಂತ ಕೇಳ್ತಾ ಇದ್ದಾರೆ ಮೇಡಮ್ ಅವರೇ. ಇವ್ರು ಮೂರು ಪಕ್ಷದ ಬೇಜಾರಾಗ್ಬಿಟ್ಟಿದ್ದಾರೆ ಅವರು, ಹೊಸ ಮುಖ ಬೇಕು ಅಂತ. ನಮಸ್ಕಾರ, ನನ್ನ ಹೆಸರು ಮಹೇಶ್ ಅಂತೇಳಿ, ಎಳ್ಳುಪುರದಿಂದ 7ನೇ ವಾರ್ಡಿಂದ ಎಲೆಕ್ಷನ್ ನಿಂತ್ಕೊತಾ ಇದ್ದೀನಿ. ನಾನು ತೆಂಗಿನ ತೋಟ ಗುರುತಿಗೆ ಸ್ವತಂತ್ರ ಅಭ್ಯರ್ಥಿ ಸ್ಪರ್ಧಿಸ್ತಾ ಇದ್ದೀನಿ. ತಾವು ಮತದಾರರು ಈ ಸಲ ನನಗೆ ಆಶೀರ್ವಾದ ಮಾಡಿ 5ನೇ ಕ್ರಮ ಸಂಖ್ಯೆ 5 ತೆಂಗಿನ ತೋಟ ಗುರುತಿಗೆ ಒಂದು ಮತ ನೀಡಿ ನಿಮ್ಮ ಸೇವೆಗೆ ಒಂದು ಅವಕಾಶ ಮಾಡಿಕೊಡಿ.